ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ರೂಪ. ಸೊ ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು ಕಿರಣ್ ರಾಜ್ ಸೀರಿಯಲ್ ಆ್ಯಕ್ಟರ್. ಸೊ ಅವ್ರ ಜೊತೆ ನಾನು ಒಂದು ಫೋಟೋ ತೆಗೆಸ್ಕೊಂಡಿದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಏನಕ್ಕೆ ಅಂತ ಅಂದರೆ ಇಷ್ಟೊಂದು ಎಕ್ಸೈಟ್ಮೆಂಟ್ ಆಗಿದ್ದೀನಿ ಅಂದರೆ ಹೊಸ ಸೀರಿಯಲ್ ಬರ್ತಿದೆ. ಸೊ ನನಗಂತೂ ತುಂಬಾ ಖುಷಿ ಇದೆ. ಇವ್ರ ಸೀರಿಯಲ್ ಯಾವಾಗ ಬರುತ್ತೋ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಕನ್ನಡತಿ ಮುಗಿದ ಮೇಲೆ ತುಂಬಾ ಇಷ್ಟ, ನಾನಂತೂ ಬಿಗ್ ಫ್ಯಾನ್ ಅಂತಲೇ ಹೇಳ್ಬೋದು ಇವ್ರಿಗೆ. ಲಾಸ್ಟು ನಂದು ಹೋದ ಚಾನಲ್ನಲ್ಲಿ ಇವ್ರ ವೀಡಿಯೋ ಹಾಕಿದೆ, ಅದು ತುಂಬಾ ವೈರಲ್ ಆಗಿತ್ತು. ತುಂಬಾ ಖುಷಿ ಆಗ್ತಿದೆ ನನಗೆ. ಬೆಳಿಗ್ಗೆ ಪ್ರೋಮೋ ನೋಡಿದ ತಕ್ಷಣ ಯಪ್ಪ ಯಾವಾಗ ಬರುತ್ತಪ್ಪ ಅಂತ ಕಾಯ್ತಾ ಇದ್ದೀನಿ. ಸೊ ನಿಮಗೆ ಕಿರಣ್ ರಾಜ್ ಇಷ್ಟ ಅಂದರೆ ಕಮೆಂಟ್ನ ಮಾಡಿ, ತಪ್ಪದೆ ವಿಡಿಯೋನ ಸಾರಿ ಸೀರಿಯಲ್ನ ವಾಚ್ ಮಾಡಿ ಸ್ನೇಹಿತರೆ. ತುಂಬಾ ಎಕ್ಸೈಟ್ಮೆಂಟ್ ಆಗಿದ್ದೀನಿ ನಾನು. ಏನಕ್ಕೆ ಅಂದರೆ ಟೋಟಲ್ ಆಪೋಸಿಟ್ ಕ್ಯಾರೆಕ್ಟರು ಇದರಲ್ಲಿ ಎಲ್ಲ ಮನೆ ಜನ ಎಲ್ಲ ಕೆಲಸನೂ ಇವರೇ ಮಾಡ್ಕೊಕೊಡೋವಂಥದ್ದು. ಅಷ್ಟು ದೊಡ್ಡ ಡಾಕ್ಟರು ಈ ಪಾತ್ರ ತಗೊಂಡಿದ್ರೂ ಕೂಡ ಎಲ್ಲರ ಕೆಲಸ ಇವರೇ ಮಾಡ್ತಾರೆ. ಮನೇಲಿ ಒಂದಷ್ಟು ಜನಕ್ಕೆ ಇವ್ರ ಕಂಡ್ರೇ ಇಷ್ಟ ಇರಲ್ಲ. ಅಜ್ಜಿಗೆ ಒಂದಿಬ್ರಿಗೆ ಬಿಟ್ಟರೆ ಇದ್ದವ್ರು ಯಾರಿಗೂ ಇಷ್ಟ ಇರಲ್ಲ, ಯಾಕಂದರೆ ಸಾಕಿದ ಮಗು ಅಂತೇಳಿ. ಸೊ ತುಂಬಾ ಡಿಫ್ರೆಂಟ್ ಆಗಿದೆ ಕ್ಯಾರೆಕ್ಟರು. ನೋಡೋಣ ಇವ್ರಿಗೆ ಪೇರಾಗಿ ಹೀರೋಯಿನು ಯಾರು ಬರ್ಬೋದು ಅಂತೇಳಿ. ಸೊ ಚೆನ್ನಾಗಿದೆ. ಕರ್ಣ ಅಂತೇಳಿ ಸೀರಿಯಲ್ ನೇಮು Zeekannada ದಲ್ಲಿ ಬರ್ತಿದೆ ಸ್ನೇಹಿತರೆ. ಸೊ ಮಿಸ್ ಮಾಡ್ದಂಗೆ ಈ ಒಂದು ಸೀರಿಯಲ್ನ ನೋಡಿ, ನಾನು ಕೂಡ ನೋಡ್ತೀನಿ. ಇನ್ನೂ ಯಾವತ್ತು ಬರುತ್ತೆ ಏನು ಅಂತೇಳಿ ಡೇಟ್ ಅನೌನ್ಸ್ ಮಾಡಿಲ್ಲ. ಸೊ ಪ್ರೋಮೋ ಅಂತೂ ಬಂದಿದೆ ಅತಿ ಶೀಘ್ರದಲ್ಲಿ ಅಂತೇಳಿ. ಸೊ ಕಾಯ್ತಾ ಇರೋಣ, ಒಂದು ಒಳ್ಳೆ ಸೀರಿಯಲ್ ನೋಡೋಣ ಅಂತೇಳಿ. ಸೊ ನೋಡಿ ಅವ್ರ ಸ್ಟೈಲ್ ಲುಕ್ಕೇ ಇಷ್ಟು ಚೆನ್ನಾಗಿದೆ ಅಂತೇಳಿ. ರಿಯಲಾಗಿ ನೋಡಿದ್ದೀನಲ್ಲ, ಸೊ ನಾನೇ ಪುಣ್ಯವಂತೆ ಅಂತಲೇ ಹೇಳ್ಬೋದು. ತುಂಬಾ ಒಳ್ಳೆ ವ್ಯಕ್ತಿ ಅಂತಲೇ ಹೇಳ್ಬೋದು. ಅಷ್ಟು ಕನ್ನಡತಿ ಶೂಟಿಂಗ್ ನಡೀತಾ ಇತ್ತು ಸ್ನೇಹಿತರೆ. ಸೊ ನಾವು ಹಾಸ್ಪಿಟಲ್ಗೆ ಹೋಗಿದ್ವಿ. ನಾನು ಅವಾಗ ಫೋರ್ ಮಂತ್ಸ್ ಪ್ರೆಗ್ನೆಂಟು ನನ್ನ ಸೆಕೆಂಡ್ ಬೇಬಿಗೆ. ಸೊ ಹಾಸ್ಪಿಟಲ್ಗೆ ಹೋಗಿ ಬರೋವಾಗ ಶೂಟಿಂಗ್ ನಡೀತಾ ಇತ್ತು. ನನ್ನ ಹಸ್ಬೆಂಡ್ಗೆ ಮೊದಲಿಂದನೂ ಗೊತ್ತಿತ್ತು ನಾನು ಇವ್ರ ಬಿಗ್ ಫ್ಯಾನ್ ಅಂತೇಳಿ. ಅವರು ನಿಮ್ಮ ಹೀರೋ ನೋಡಿ ಇಲ್ಲೇ ನಿಂತಿದ್ದಾರೆ, ಶೂಟಿಂಗ್ ನಡೀತೈತೆ ಅಂದರು. ಆಮೇಲೆ ನಾನು ಹೌದಾ, ನನಗೆ ಕಾಣಿಸ್ಲೇ ಇಲ್ಲ ಅಂದೆ. ತಿರುಗಿ ವಾಪಸ್ ರಿಟರ್ನ್ ತಿರುಗಿಸ್ಕೊಬಂದು ಶೂಟಿಂಗ್ ನಡೀತಾ ಇರತ್ತವೆ ಕರ್ಕೊಂಡು ಹೋದರು. ಸೊ ತುಂಬಾ ಖುಷಿಯಾಯಿತು ಫೋಟೋ. ಅವ್ರ ಜೊತೆಲೇ ಇದ್ದಂಥ ಒಬ್ಬರು ವ್ಯಕ್ತಿ ಕೈಗೆ ಫೋನ್ ಕೊಟ್ಟು ನೀವು ಆರಾಮಾಗಿ ನಿಂತ್ಕೊಳ್ಳಿ, ಅವ್ರು ತೆಗಿತಾರೆ ಅಂದರು ಫೋಟೋನ. ಸೊ ಅಷ್ಟು ಒಳ್ಳೆಯ ವ್ಯಕ್ತಿ ಅಂತಲೇ ಹೇಳ್ಬೋದು. ನನಗಂತೂ ನಿಜವಾಗ್ಲೂ ಅವರ ಗುಣ ನೋಡಿ ತುಂಬ ಖುಷಿಯಾಯಿತು. ಸೊ ಮಿಸ್ ಮಾಡದೆ ಸೀರಿಯಲ್ನ ನೋಡಿ. Thank you so much video ನೋಡೋದಕ್ಕೆ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ, ನಿಮಗೆ ಕಿರಣ್ ರಾಜ್ ಇಷ್ಟನಾ ಅಂತೇಳಿ.